ಒಂದು ಗ್ರಾಮದಲ್ಲಿ ಅಥವಾ ರಾಜ್ಯದಲ್ಲಿ, ದೇಶದಲ್ಲಿ ಜನರು ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದರೆ ಅಲ್ಲಿನ ಪ್ರತಿಯೊಂದು ಧರ್ಮ, ಜಾತಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ವಿಶ್ವಾಸದಿಂದ ಬದುಕಬೇಕು. ಆದರೆ ಅಲ್ಲಿ ಒಬ್ಬ ಜಾತಿ ಧರ್ಮದ ವಿಷಬೀಜ ಬಿತ್ತಿದರೆ ಆ ಗ್ರಾಮದ ನೆಮ್ಮದಿ ಕೆಟ್ಟೋಗುತ್ತದೆ. ಇದೀಗ ಇಂತಹದೇ ಸನ್ನಿವೇಶ ಬಂಟ್ವಾಳ ತಾಲೂಕಿನ ಕರಿಯಂಗಳ ಗ್ರಾಮದಲ್ಲಿ ನಡೆದಿದೆ. ಆತ ಮಾಡಿದ ಒಂದು ಅಕ್ರಮ ಕೆಲಸದಿಂದ ಜಾತಿ ಧರ್ಮ ಭೇದ ಮರೆತು ಸೌಹಾರ್ದಯುತವಾಗಿ ಜೀವನ ನಡೆಸುತ್ತಿರುವ ಈ ಪ್ರದೇಶ ಜನರ ಭಾವನೆಗೆ ಧಕ್ಕೆಯನ್ನು ತಂದಿದ್ದಾನೆ. ಕರಿಯಂಗಳ ಗ್ರಾಮದ ಉಸ್ಮಾನ್ ಎಂಬ ಮುಸ್ಲಿಂ ವ್ಯಕ್ತಿ ಪಂಚಾಯಿತಿ ಹಾಗೂ ತಾಲೂಕಿನ ಅನುಮತಿ ಪಡೆಯದೆ ತನ್ನ ಜಮೀನಿನಲ್ಲಿರುವ ಹಳೆ ಮನೆಯಲ್ಲಿ ಅಕ್ರಮ ಕಸಾಯಿಖಾನೆಯನ್ನು ನಡೆಸ್ತಾ ಇದ್ದು, ತನ್ನ ಜಾನುವಾರುಗಳನ್ನ ಆಸುಪಾಸಿನವರ ಕೃಷಿಕರ ಗದ್ದೆಗಳಿಗೆ ಬಿಟ್ಟು ಮೇಯಿಸುತ್ತಿದ್ದ ಎಂದು ಹೇಳಲಾಗಿದೆ. ಜೊತೆಗೆ ಅಲ್ಲಿನ ಜನರಿಗೆ ಕಿರುಕುಳ ನೀಡುವುದು ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವನ ವಿರುದ್ಧ ಮಾತನಾಡಿದ ಜನರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿ ಅಕ್ರಮ ಕೆಲಸಗಳನ್ನ ಮಾಡುತ್ತಿದ್ದ ಎಂದು ಹೇಳಲಾಗಿದೆ.
ಅಥವಾ ಇಲ್ಲಿ ಯಶವಂತನ ಅಥವಾ ಯೋಗೇಂದ್ರನ ಇರ್ಬೋದು, ನಾವೆಲ್ಲರೂ ಕೃಷಿ ಪ್ರಧಾನವಾಗಿ ಕರಿಯಂಗಳದ ಊರಿನಲ್ಲಿ ಬದುಕ್ತಾ ಇರ್ತೇವೆ. ಅದ್ರ ಜೊತೆಗೆ ಯಾವುದೇ ಜಾತಿ ಧರ್ಮ ಮತ ನೋಡದೆ ಸೌಹಾರ್ದಯುತವಾಗಿ ನಾವೆಲ್ಲರೂ ಬದುಕುವಂಥವ್ರು. ಕೃಷಿಯ ಜೊತೆಗೆ ಆಸುಪಾಸಿನಲ್ಲಿ ಬೇರೆ ಯಾವ ಧಾರ್ಮಿಕ ಆಚರಣೆಗಳನ್ನ ಅನುಸರಿಸಿಕೊಂಡು ಬರ್ತಾರೆ ಅವರನ್ನ ಜೊತೆಗೆ ಇಟ್ಟುಕೊಂಡು ನಾವು ಬಾಳಿದಂಥವ್ರು. ಇವತ್ತು ಕರಿಯಂಗಳ ಗ್ರಾಮದ ಕರಿಯಂಗಳ ಅನ್ನೋ ಊರಿನ ಪ್ರದೇಶದಲ್ಲಿ ಒಬ್ಬರು ಉಸ್ಮಾನ್ ಅನ್ನುವಂಥವ್ರು ಒಬ್ಬ ವ್ಯಕ್ತಿ, ನಾವನ್ನ ಹೆಸರು ಉಲ್ಲೇಖ ಮಾಡಿ ಹೇಳಲೇಬೇಕಾಗುತ್ತೆ, ಯಾಕಂತ ಕೇಳಿದ್ರೆ ಅರ್ಜಿಯಲ್ಲಿ ಅದನ್ನೇ ಬರೆದಿದ್ದೇವೆ. ಅವರು ಅಲ್ಲಿ ಒಂದು ಅಕ್ರಮ ಜಾನುವಾರು ಕಸಾಯಿಖಾನೆಯನ್ನ ಮಾಡಿ ಅದನ್ನು ಕೂಡ ನಾವು ಪೊಲೀಸ್ ಸ್ಟೇಷನ್ಗೆ ನಾವು ತಿಳಿಸಿದ್ದೇವೆ. ಆ ನಿಮಿತ್ತ ಅವರು ಜಾನುವಾರುಗಳನ್ನ ಸಾಕಿಕೊಂಡು ಬಾಕಿಯವರ ಕೃಷಿಗೆ ಆ ಜಾನುವಾರನ್ನ ಹಾಯಿಸಿ ಅಲ್ಲಿ ತೊಂದರೆ ಉಂಟು ಮಾಡುತ್ತಿರುವುದು ತಮ್ಮ ಗಮನಕ್ಕೂ ಬಂದಿದೆ. ಅರ್ಜಿಯನ್ನ ಕೂಡ ಕೊಟ್ಟಿದ್ದೇವೆ, ಆ ಅರ್ಜಿಯನ್ನ ಕೊಟ್ಟು ಎಲ್ರಿ ಹಿರಿಯರಿಗೆ ಗೊತ್ತಿದೆ. ಆದರೂ ಕ್ರಮ ಕೈಗೊಳ್ಳಿಕ್ಕೆ ಆಗಲಿಲ್ಲ. ಗ್ರಾಮಾಂತರ ಠಾಣೆಗೂ ಅದರ ಬಗ್ಗೆ ವಿಷಯ ತಿಳಿಸಿದ್ದೇವೆ. ನಾವು ಆ ಬಗ್ಗೆ ಅವರ ಹತ್ರ ವಿಚಾರಿಸಿದಾಗ ನಾವು ಎಲ್ಲರೂ ಸೌಮ್ಯ ಸ್ವಭಾವದವರು, ನಾವು ಆ ನಾವು ಆ ಗೌಪ್ಯ ನಾವು ಆ ಗೌರವವನ್ನ ಕಾಪಾಡಿಕೊಂಡೆ ಒಂದು ಮಾತಾಡಿದ್ರೆ ಅವರ ಹತ್ರ ಅವರ ಕಡೆಯಿಂದ ಅವ್ಯಾಚ್ಯ ಶಬ್ದಗಳಿಂದ ನಿಂದನೆಯನ್ನ ಮಾಡ್ತಾರೆ. ನಮಗೆ ಆ ನಿಂದನೆಗಳನ್ನ ನಾವು ಹೇಳಲಿಕ್ಕೆ ತಯಾರಿಲ್ಲ, ನಾವು ಆ ರೀತಿ ಬಂದವರಲ್ಲ. ಆದ ಕಾರಣ ಆ ಮೊನ್ನೆ ಕೂಡ ಅವರ ಮಗ ಒಬ್ರು ಆ ಸಂತ್ರಸ್ತರು ಇದ್ದಾರೆ ಇಲ್ಲಿ. ಆ ಆ ಹೆಣ್ಣು ಮಗಳ ಮೇಲೆ ಮಾನಭಂಗಕ್ಕೆ ಯತ್ನವನ್ನ ಮಾಡಿ ಕ್ರಿಮಿನಲ್ ಮೊಕದ್ದಮೆ ದಾವೆ ಹೂಡಲಾಗಿದೆ. ಅದ ನಂತರ ಅವರು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಅವರು ಮತ್ತದೇ ಚಾಳಿಯನ್ನ ಮುಂದುವರಿಸುವ ಹೆದರಿಕೆ ನಮಗಿದೆ. ಆದ್ರಿಂದ ನಾವು ಗ್ರಾಮ ಪಂಚಾಯತ್ಗೆ ಈ ಬಗ್ಗೆ ಮನವರಿಕೆ ಆಗಬೇಕು ಮತ್ತು ಪೊಲೀಸ್ ಠಾಣೆಗೆ ಕೂಡ ಈ ಬಗ್ಗೆ ಮನವರಿಕೆ ಆಗಬೇಕು. ನಾವು ಮತ್ತೊಮ್ಮೆ ಸೌಹಾರ್ದಯುತವಾಗಿ ನಾವು ಇನ್ನು ಮುಂದೆ ಕೂಡ ಬದುಕಬೇಕು. ಅದಕ್ಕೋಸ್ಕರ ತಮ್ಮಲ್ಲಿ ನಾವೆಲ್ಲರೂ ಸೇರಿ ಗ್ರಾಮಸ್ಥರು ಇದ್ದುಕೊಂಡು ತಮ್ಮ ಹತ್ರ ಮನವಿಯನ್ನ ಕೊಡ್ತಾ ಇದ್ದೇವೆ. ಈ ಮನವಿಯನ್ನು ಸ್ವೀಕರಿಸಿ ಇದ್ರ ಬಗ್ಗೆ ಒಂದು ಸೂಕ್ತ ಆಲೋಚನೆಯನ್ನ ಮಾಡಿ. ಯಾಕಂತ ಕೇಳಿದ್ರೆ ಕೃಷಿಯ ಬಗ್ಗೆ ತಮಗೂ ಕಾಳಜಿ ಇದೆ. ಆದ್ರಿಂದ ನಮ್ಮ ಠಾಣೆಗೆ ಏನು ವರದಿ ಮಾಡಬೇಕು ಅದನ್ನು ನೀವು ವರದಿ ಮಾಡಬೇಕು. ಠಾಣೆಗೆ, ಶಾಸಕರಿಗೆ ಮತ್ತು ಕಾರ್ಯನಿರ್ವಹಣಾಧಿಕಾರಿಗೆ ನಾವು ಈ ಪ್ರತಿಗಳನ್ನ ನಾವು ಇವತ್ತು ಕೊಡುವರಿದ್ದೇವೆ.